ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಈ ದಿನ ಶಾಪಗಳ ಬಗ್ಗೆ ಹೇಳ್ತಾ ಇರ್ತೀನಿ. ಯಾವುದೇ ಮನುಷ್ಯ, ಯಾವುದೇ ವಿಚಾರ, ಏನಾದರೂ ಒಂದು ರೀತಿಯಲ್ಲಿ ತಪ್ಪೋ ಒಪ್ಪೋ ಸರಿನೋ ಏನೋ ಒಂದು ನಡೆಯುತ್ತಲ್ಲಿ ವಿಷಯ, ಶಾಪಗಳಿಗೆ ಗುರಿ ಆಗ್ತಾರೆ. ಶಾಪಗಳಂದರೆ ಈಗಿನ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಇದು ಪೌರಾಣಿಕ ಕಾಲದಿಂದನೂ ಕೂಡ ಮಹಾಭಾರತದಲ್ಲಿ, ಈ ರಾಮಾಯಣದಲ್ಲಿ ಇದ್ರ ಬಗ್ಗೆ ಬಹಳಷ್ಟು ಉಲ್ಲೇಖ ಇದೆ. ಈ ಗಾಂಧಾರಿ ಶಾಪ ಅಂತ ಕೇಳಿರ್ಬೋದು ನೀವು, ಕೃಷ್ಣನಿಗೆ ಕೊಟ್ಟಿರ್ತಕ್ಕಂಥದ್ದು. ಯುಧಿಷ್ಠಿರನ ಶಾಪ ಅಂತ ಕೇಳಿರ್ಬೋದು. ಹಾಗೆ ಈ ರಾಮಾಯಣ ಕಾಲದಲ್ಲಿ ಅಹಲ್ಯೆ ಕಲ್ಲಾಗಿ ಶಾಪಗ್ರಸ್ತಳಾಗಿ ನಿಂತಿರ್ತಾಳೆ, ಇದನ್ನು ಕೇಳಿರ್ಬೋದು. ಇಂಥದ್ದೆಲ್ಲ ಶಾಪಗಳ ಬಗ್ಗೆ ನಮ್ಮ ಪುರಾಣದಲ್ಲಿ ಬಹಳಷ್ಟು ಉಲ್ಲೇಖ ಇದೆ. ಹಾಗೆ ಋಷಿ ಮುನಿಗಳ ಒಂದು ಶಾಪಕ್ಕೆ ಗುರಿಯಾಗಿದ್ದಂಥದ್ದು ಬಹಳ ನಾವು ಕಾಣ್ತಾ ಇರ್ತೀವಿ. ಸಹಜವಾಗಿ ನೀವು ಪುಸ್ತಕಗಳಲ್ಲಿ ಓದಿರ್ಬೋದು ಅಥವಾ ಸಿನಿಮಾಗಳಲ್ಲೂ ಕೂಡ ನೋಡಿರ್ಬೋದು, ಶಾಪ ಹಾಕ್ಬಿಟ್ರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅನ್ನೋದು. ಏನು ಶಾಪಗಳು? ಮನುಷ್ಯನ ಆಂತರಿಕವಾದಂಥ ದುಃಖ, ದುಮ್ಮಾನ ಅಥವಾ ಅವನಲ್ಲಿರ್ತಕ್ಕಂತಹ ಬೇಗುದಿ ಯಾವುದಾದ್ರೂ ಒಂದು ಸ್ವರೂಪ ಆಗಿ ಯಾವುದೇ ವ್ಯಕ್ತಿ ಆತನಿಗೆ ಮಾಡಿರ್ತಕ್ಕಂಥ ಅನ್ಯಾಯ, ವಿದ್ರೋಹ ಇವೆಲ್ಲಗಳ ಪೂರಕವಾಗಿ ಅವನ ಒಂದು ಆಕ್ರಂದನ ಇರುತ್ತೆ, ಅದರ ಒಂದು ಪರಿಣಾಮವೇ ಶಾಪವಾಗಿ ಮಾರ್ಪಾಡಾಗುತ್ತೆ. ಅಲ್ಲಿ ಕೃತ್ಯ ನಡೆದಿರಬೇಕು, ಅದು ನಿಜ ಇರಬೇಕು. ಆ ಕೃತ್ಯದಿಂದ ಈತನ ಒಂದು ಜೀವನ ನಾಶ ಆಗಿರಬೇಕು ಅಥವಾ ಇವನು ಅಲ್ಲಿ ಕಳ್ಕೊಂಡಿರಬೇಕು. ಹಾಗೆ ಇದರಿಂದ ಆತನ ಒಂದು ಮನಸ್ಥಿತಿಗೆ ತುಂಬ ನೋವುಂಟಾಗಿರಬೇಕು. ಈ ವ್ಯಕ್ತಿ ಆತನನ್ನು ದಂಡಿಸಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಸ್ಥಿತಿಯಲ್ಲಿದ್ದಾಗ ಶಾಪಗ್ರಸ್ತನಾಗಿ ಮಾಡ್ಬೋದಾಗಿದೆ. ಸಹಜವಾಗಿ ಯಾವುದೋ ಒಂದು ಒಬ್ಬರು ಬರ್ತಾರೆ, ಏನೋ ಒಂದು ರೀತಿಯಲ್ಲಿ ಅವನಿಗೆ ಸಮಸ್ಯೆ, ಒಡೆಯೋದು ಬಡಿಯೋದು, ತೊಂದರೆ, ಕಿರಿಕಿರಿ, ಕಾಡಾಟ ಮಾಡ್ಕೊಂಡು ಹೋಗೋ ಬರೋ ದಾರಿಲ್ಲ ಅವನ್ನ ಭಾಳಷ್ಟು ಪೀಡನೆ ಕೊಡ್ತಾ, ಅಥವಾ ಏನೋ ಒಂಥರ ರೋಡಿಸಮಲ್ಲೇ ಅವನನ್ನು ಭಾಳ ಒಂದು ರೀತಿಯಲ್ಲಿ ನೋವು ಕೊಡ್ತಾ, ಅವ್ನು ನಿಟ್ಟುಸಿರ್ತದಲ್ಲ ಶಾಪಗ್ರಸ್ತ. ಅವನು ಹೇಳ್ತಾ ಇರ್ತಾನೆ, ಯಾವಾಗ ಹೋಗ್ತಾನೋ ಯಾವಾಗ ಏನಾಗುತ್ತೋ ಇವನಿಗೆ ಏನಾದರೂ ಒಂದು ರೀತಿಯಲ್ಲಿ ಹೇಳ್ತಾನೆ. ಖಂಡಿತವಾಗಿ ಒಂದಷ್ಟು ವರ್ಷಗಳಲ್ಲಿ ಅವನ ಜೀವನ ಅನ್ನೋದೇ ಏನೋ ಒಂದು ಆಗಿರುತ್ತೆ. ಇಂಥ ಒಂದು ವಿಚಾರಗಳನ್ನು ಭಾಳಷ್ಟು ಜನ ನೋಡಿರ್ತೀರ, ಕೇಳಿರ್ತೀರ, ವಿಚಾರಗಳನ್ನು ತಿಳ್ಕೊಂಡಿರ್ತೀರ. ಆದರೆ ಈ ನಾಲ್ಕು ಶಾಪಗಳಿದ್ದಾವಲ್ಲ, ಬಹಳ ಅದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು.
ಯಾವುದಾವ ಶಾಪಗಳು ಇದು ತಟ್ಟುತ್ತಾ ಹೇಗೆ? ಖಂಡಿತವಾಗಿ ಅದರ ಬಗ್ಗೆ ನಾನು ತಿಳಿಸ್ತೇನೆ. ನೋಡಿ, ಮೊದಲನೇದಾಗಿ ಸರ್ಪಶಾಪ ಎಂಬುದು ಹೇಳ್ತೀವಿ. ಸರ್ಪ, ಹಾವು, ಎಲ್ಲ ಒಂದು ಜಾಗದಲ್ಲಿ ಹಾವು ಹೋಗ್ತಾ ಇರುತ್ತೆ, ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ರೀತಿಯಲ್ಲಿ ತುಳಿತೀರಾ ಅಥವಾ ಏನೋ ಒಂದಾಗಿರುತ್ತದು, ಆ ಹಾವು ತೀರೋಗಿರುತ್ತೋ ಸತ್ತೋಗಿರುತ್ತೋ ಅಥವಾ ಏನಾದರೂ ಒಂದಾಗಿರುತ್ತೆ. ಅಥವಾ ಪೂರ್ವ ಕರ್ಮದಲ್ಲಿ ಅಂದರೆ ಹಿಂದಿನ ಜನ್ಮದಲ್ಲಿ ಸರ್ಪಕ್ಕೆ ಯಾವುದಾದ್ರೂ ರೀತಿಯಲ್ಲಿ ತೊಂದರೆ ಮಾಡಿದಾಗ, ಈ ನಾಗರ ಕಲ್ಲನ್ನು ನಾಗರಕಟ್ಟೆಯನ್ನು ತಾವು ಏನಾದರೂ ಭಗ್ನಗೊಳಿಸಿದಾಗ, ಅಥವಾ ನಾಗ ಇದ್ದಂತಹ ಒಂದು ಸ್ಥಳವನ್ನು ನೀವು ಆಕ್ರಮಿಸಿಕೊಂಡು ಅದನ್ನು ಹೊರಗಡೆ ಹಾಕುವಂತಹ ಒಂದು ವಿಚಾರ ಇದ್ದಾಗ, ಅಥವಾ ನಾಗನ ಒಂದು ಏನು ಹುತ್ತದಲ್ಲಿರ್ಬೋದು ಅಥವಾ ಒಂದು ಪೊಟರೆಯಲ್ಲಿರ್ಬೋದು, ಅದನ್ನು ನೀವು ಬೆಂಕಿ ಹಚ್ಚಿ ಏನಾದರೂ ಒಂದು ಸಮಸ್ಯೆ ಮಾಡಿದಾಗ ಇದು ಸರ್ಪ ಹತ್ಯಾ ದೋಷ ಅಂತ ಹೇಳಿ ನಾವು ಕರಿಬೋದು. ಹಾಗೆ ಈ ಸರ್ಪಶಾಪಕ್ಕೆ ಕೂಡ ಗುರಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಈ ಮಹಾಭಾರತದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖ ಇದೆ. ಅಗ್ನಿದೇವನು ಅದನ್ನು ಕಾಂಡವನನ್ನು ತಗೊಳ್ಳಿಕ್ಕೆ ಹೋದಾಗ ಈ ಸರ್ಪಗಳೆಲ್ಲ ಬಹಳಷ್ಟು ಆ ವನದಲ್ಲಿ ಸತ್ತೋಗ್ತವೆ. ಆಗ ಅರ್ಜುನನಿಗೂ ಕೂಡ ಸರ್ಪಶಾಪ ಅನ್ನೋದು ಉಂಟಾಗಿತ್ತು. ನೀವು ನೋಡಿರ್ಬೋದು, ಕೇಳಿರ್ಬೋದು ಅದರ ಬಗ್ಗೆ. ಹೀಗೆ ಆ ಶಾಪಗ್ರಸ್ತನಾದ ಮನುಷ್ಯನಿಗೆ ಖಂಡಿತವಾಗಿ ಆತನ ಜಾತಕದಲ್ಲಿ ಅದು ಕಾಣ್ತಾ ಇರುತ್ತೆ. ಕಾಳಸರ್ಪದೋಷದಂಥದ್ದು ಮತ್ತೊಂದು ಯಾವುದಾದ್ರೂ ಕಾಣ್ಬೋದು, ಅದು ಬೇರೆ ವಿಷಯ. ಈ ಸರ್ಪಶಾಪ ಎಂಬತಕ್ಕಂಥದ್ದು ಬಹಳ ಎಚ್ಚರಿಕೆಯಿಂದ ಇರಬೇಕು. ಇದರಿಂದ ಸಂತಾನ, ವೈವಾಹಿಕ ಅಥವಾ ಮದುವೆ, ಸಾಂಸಾರಿಕ ಜೀವನ ಇದರಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ಬೋದು. ಹಾಗೆ ಆರೋಗ್ಯದಲ್ಲಿ ಬಾಧೆಗಳು ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಸರ್ಪಕ್ಕೆ ನಮ್ಮ ಒಂದು ಧಾರ್ಮಿಕ ಪರಂಪರೆಯಲ್ಲಿ ಬಹಳಷ್ಟು ಮಹತ್ವವಾದಂಥ ಸ್ಥಾನದಲ್ಲಿದೆ. ಎಲ್ಲ ಧರ್ಮದಲ್ಲೂ ಕೂಡ ಸರ್ಪಗಳನ್ನು ನಾವು ನೋಡ್ಬೋದು, ಅದು ಬೇರೆ ವಿಷಯ. ನಮ್ಮ ಒಂದು ಧಾರ್ಮಿಕ ಪರಂಪರೆಯಲ್ಲಿ ಸರ್ಪಕ್ಕೆ ಬಹಳಷ್ಟು ನಾವು ಪ್ರಾಧಾನ್ಯವನ್ನು ಕೊಡ್ತೇವೆ. ಉದಾಹರಣೆಗೆ ನೋಡಿ, ಯಾವುದೋ ಒಂದು ಜಮೀನಲ್ಲಿ ಏನೋ ಒಂದು ನಾಗರಕಟ್ಟೆ ಮಾಡಿರ್ತಾರೆ ಅಥವಾ ಸರ್ಪಕ್ಕೆ ಸಂಬಂಧಪಟ್ಟ ಹಾಗೆ ಹುತ್ತಗಳಿರ್ತದೆ, ಅಲ್ಲೆಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ತಾ ಇರ್ತಾರೆ. ಏನು ಆ ಜಮೀನನ್ನು ರಕ್ಷಣೆ ಮಾಡುತ್ತದೆ. ಅಲ್ಲಿ ಬರ್ತಕ್ಕಂತಹ ಈ ಕೆಲವೊಂದು ಹುಳ ಹುಪ್ಪಟೆಗಳಾಗಿರ್ಬೋದು, ಕೆಲವೊಂದು ಇಲಿ ಹೆಗ್ಣಗಳಾಗಿರ್ಬೋದು, ಬೆಳೆನ ನಾಶ ಮಾಡ್ತಾ ಇರ್ತದೆ, ಬಹಳಷ್ಟು ಅದು ರಕ್ಷಣೆ ಕೊಡ್ತಾ ಇರುತ್ತೆ. ಹೀಗೆ ನಮ್ಮ ಪೂರ್ವಿಕರಿಂದ ಆ ಒಂದು ಸ್ಥಾನ ಅದು ಕೊಟ್ಟಿರುತ್ತೆ. ನಾವು ಅದರ ಒಂದು ಬಳುವಳಿ ಫಲ ಅನ್ನೋದು ನಮ್ಮ ಪೂರ್ವಿಕರಿಂದ ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಆ ಸರ್ಪಗಳು ನಮಗೆ ದೈವ ಸಮಾನ ಎಂಬುದಾಗಿ ನೋಡ್ತಾ ಇರ್ತೀವಿ. ಅಂಥ ಒಂದು ಸರ್ಪಗಳಿಗೆ ನಾವು ಅಪಚಾರ ಮಾಡ್ತಕ್ಕಂಥದ್ದು, ಆ ಸರ್ಪಕುಲಕ್ಕೆ ನಾವು ಏನಾದರೂ ದ್ರೋಹ ಮಾಡ್ತಕ್ಕಂಥದ್ದು ಅಥವಾ ಅದನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಬಹಳ ದಾರಿದ್ರ್ಯಪೂರ್ವಕವಾಗಿ ದೋಷಗಳಾಗಿ ಮಾರ್ಪಾಡಾಗುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ತದನಂತರವಾಗಿ ನಾವು ನೋಡೋದಾದರೆ ಪಿತೃಶಾಪ ಎಂಬುದಾಗಿ ಹೇಳ್ತೀವಿ ನಾವು. ಪಿತೃಶಾಪ ಅಂತಂದರೆ ನಾವು ಪೂರ್ವಿಕರ ಕಾರ್ಯಗಳನ್ನು ಮಾಡದೇ ಇರತಕ್ಕಂಥದ್ದು, ಅಥವಾ ಈ ಯಾರು ತಂದೆಯ ತಂದೆಯ ಈ ರೀತಿ ಬರ್ತಾ ಇರ್ತಕ್ಕಂತಹ ಒಂದು ಪೀಳಿಗೆ, ಇದನ್ನು ನಾವು ಬಹಳಷ್ಟು ನಿರ್ಲಕ್ಷ್ಯ ಮಾಡತಕ್ಕಂಥದ್ದು. ಒಂದು ಪರಂಪರೆ ಇರ್ತದೆ, ಅವರ ಒಂದು ಪಿತೃಕಾರ್ಯ ಅನ್ನೋದು ಮಾಡ್ತಾ ಇರ್ತಾರೆ. ಅಥವಾ ಈ ಮಹಾಲಯ ಅಮಾವಾಸ್ಯೆ ಅಂಥದ್ದು, ಈ ಪಕ್ಷಮಾಸದಲ್ಲಿ ಏನೋ ಒಂದು ರೀತಿಯಲ್ಲಿ ಸಂಸ್ಕಾರ ಆಚರಣೆಗಳನ್ನು ಮಾಡ್ತಾ ಇರ್ತಾರೆ. ಕೆಲವೊಂದು ಪದ್ಧತಿ, ಕೆಲವೊಂದು ಆಚರಣೆ ಮನುಷ್ಯನಲ್ಲಿ ಬದಲಾವಣೆ ಇರ್ತದೆ. ನಿಮ್ಮ ನಿಮ್ಮ ಸಂಪ್ರದಾಯ ಪ್ರಕಾರ ನೀವು ಮಾಡ್ತಾ ಇರ್ತೀರ. ಕೆಲವೊಬ್ಬರು ಆಹಾರದಲ್ಲಿ ಸಸ್ಯಾಹಾರ ಮಾಡ್ತಾರೆ, ಕೆಲವೊಬ್ಬರು ಮಾಂಸಾಹಾರವನ್ನು ಮಾಡ್ತಾರೆ, ಕೆಲವೊಬ್ಬರು ಮುದ್ರೆಗಳನ್ನು ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಪದ್ಧತಿ ಅವರವ್ರ ಕುಲದಲ್ಲಿ ಅವರವ್ರ ಆಚರಣೆಯಲ್ಲಿ ನಾವು ನೋಡ್ತಾ ಇರ್ತೇವೆ. ಇಲ್ಲಿ ಆ ಒಂದು ಆಚರಣೆಗಳನ್ನು ತಡೆಯುವಂಥದ್ದು, ಆ ಆಚರಣೆಗಳನ್ನು ಕೂಡಲೇ ನಿಲ್ಲಿಸ್ತಕ್ಕಂಥದ್ದು, ಅಥವಾ ಅವ್ರಿಗೆ ಸಿಗ್ತಕ್ಕಂತಹ ಗೌರವಗಳನ್ನು ನೀವು ನೀಡದೇ ಇರ್ತಕ್ಕಂಥದ್ದು. ಸತ್ತಾಗ ಯಾರು ನೋಡ್ತಾರೆ? ಅವ್ರೇನು ಬಂದು ತಿಂತಾರ, ಅವ್ರೇನು ಬಂದು ನೋಡ್ತಾರ? ಕುಹುಕವಾದಂಥ ಮಾತುಗಳನ್ನು ನಾವು ನೋಡ್ತಾ ಇರ್ತೇವೆ. ಕೆಲವೊಬ್ಬರು ಹೇಳ್ತಾರೆ ನೋಡಿ, ಅವರಿದ್ದಂಥ ಕಾಲದಲ್ಲಿ ಅವ್ರು ಮಾಡಿರ್ತಕ್ಕಂತಹ ಜೀವನ ಶೈಲಿಯಿಂದ ಅವರು ಒಂದು ಬಳುವಳಿನೇ ಅನುಭವಿಸ್ತಾ ಇರೋದು ನಿಮ್ಮ ಒಂದು ಜೀವನ ಶೈಲಿ. ನಿಮ್ಮ ದೇಹ ಇಲ್ಲಿದೆ ಅಂತಂದರೆ ಅವರ ಒಂದು ಪುಣ್ಯ, ಅವರ ಒಂದು ಕರ್ಮ, ಅವರ ಒಂದು ಕ್ರಿಯಾದಿಂದ ನೀವು ಇಲ್ಲಿ ಜೀವಂತವಾಗಿದ್ದೀರಿ ಅನ್ನೋದು ತಾವು ತಿಳ್ಕೊಳ್ಬೇಕು. ಹಾಗಾಗಿ ಅವ್ರು ನೀಡ್ತಕ್ಕಂಥ ಗೌರವಗಳನ್ನು ನೀವು ಒಂದು ದಿನ ನೆನೆಸ್ಕೊಂಡೆ ಅಥವಾ ಅವ್ರು ನೀಡುವಂಥ ಪೂಜಾ ಪದ್ಧತಿ ಸಂಸ್ಕಾರಗಳನ್ನು ಮಾಡಿದ್ರೆ ಎಲ್ಲ ಒಂದು ಕಡೆ ಬದಲಾವಣೆ ಇರುತ್ತೆ. ಅದು ನೆನೆಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ ಇದೆ. ಯಾರೋ ಒಬ್ಬರು ಸಹಾಯ ಮಾಡ್ತಾರೆ, ಹಾಗಂತ ಅವ್ರನ್ನ ನೆನೆಸ್ಕೋಬಾರ್ದೆ, ಜೀವನ ಪರ್ಯಂತ ಪರ್ಯಂತ ನೆನೆಸ್ಕೋತಾ ಇರ್ತೀವಿ. ಹಾಗೆ ಪೂರ್ವಿಕರನ್ನು ನೆನೆಸ್ಕೊಳೋದ್ರಲ್ಲಿ ಏನು ತಪ್ಪಿದೆ? ಇದು ಒಂದು. ಎಲ್ಲ ಒಂದು ಆಚರಣೆ, ದಿನಾಚರಣೆ, ಅವು ಇವು ಎಲ್ಲವೂ ಕೂಡ ಮಾಡ್ತಾರೆ. ಕೆಲವರು ಇಂಗ್ಲೀಷ್ ಪದ್ಧತಿಗಳಲ್ಲಿ ಬರ್ತಕ್ಕಂತಹ ದಿನಗಳನ್ನು ಕೂಡ ಆಚರಣೆ ಮಾಡ್ತಾರೆ. ಪೂರ್ವಿಕರ ದಿನ ಅಂತ ಯಾವುದಿದೆ, ಯಾವುದನ್ನು ಮಾಡಬೇಕು? ಹಾಗಾಗಿ ಎಲ್ಲವೂ ಶಾಸ್ತ್ರೋಕ್ತವಾಗಿ ಕೆಲವೊಮ್ಮೆ ಇರ್ತದೆ, ಅದರ ಪ್ರಕಾರವಾಗಿ. ಹಾಗೆ ನಿಮ್ಮ ಪೂರ್ವಿಕರ ಪದ್ಧತಿ ಆಚರಣೆಗಳ ಮುಖಾಂತರ ನಿಮ್ಮ ಮನೆಯಲ್ಲೂ ಕೂಡ ನಡೀತಾ ಇರುತ್ತೆ. ಅದನ್ನು ಅಳವಡಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಅದನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಬೇಡ. ಹಾಗೆ ಅವರನ್ನು ಗೌರವದಿಂದ ನೋಡ್ಕೊಳ್ಳಿ. ಇಂತಹ ಪಿತೃಗಳನ್ನು ಅಥವಾ ಪೂರ್ವಿಕರನ್ನು ತಾವು ನಿರ್ಲಕ್ಷ್ಯ ಮಾಡಿದ್ದಾಯ್ತಂದರೆ ಆರ್ಥಿಕವಾದಂತಹ ಸಮಸ್ಯೆಗೆ ಎದುರಾಗಬೇಕಾಗತ್ತೆ, ಮನಃಶಾಂತಿಯಲ್ಲಿ ಕೊರತೆಗಳನ್ನು ಅನುಭವಿಸ್ಬೇಕಾಗ್ತದೆ. ಬಹಳ ಎಚ್ಚರಿಕೆಯಲ್ಲಿ. ಇದಾದ ನಂತರ ನಾವು ನೋಡೋದಾದರೆ ಮಾತೃಶಾಪ ಎಂಬುದಾಗಿ ಹೇಳ್ತೀವಿ. ಒಂದು ವಯಸ್ಸಾದ ಗಳಿಗೆಯಲ್ಲಿ ಅಥವಾ ಒಬ್ಬ ವ್ಯಕ್ತಿ ಒಂದು ಸ್ಥಾನಕ್ಕೆ ಬಂದಾಗ ತಾಯಿಯನ್ನು ದೂಷಣೆ ಮಾಡ್ತಕ್ಕಂಥದ್ದು, ಅಗೌರವದಿಂದ ನಡ್ಕೊಳೋದು, ಏಕವಚನದಲ್ಲಿ ಮಾತಾಡೋದು, ಅಥವಾ ಹಲ್ಲೆ ಪ್ರಹಾರದಂತಹ ಕೃತ್ಯಗಳನ್ನು ಮಾಡೋದು. ಹಾಗೆ ಆಕೆಯನ್ನು ವಯಸ್ಸಾದಂಥ ಕಾಲದಲ್ಲಿ ಯಾವುದೋ ಒಂದು ಆಶ್ರಮ, ಅನಾಥಾಲಯಕ್ಕೋ ಎಲ್ಲೋ ಒಂದು ತಳ್ಳಿಬಿಡೋದು.
ಅದು ಹೆಂಡತಿ ಮಾತು ಕೇಳಿ ಹೊಡೆಯೋದು ಬಿಡೋದು, ಇವೆಲ್ಲವೂ ಕೂಡ ನಾವು ನೋಡ್ತಾ ಇದ್ದೀವಿ. ಭಾಳಷ್ಟು ಬರ್ತಾ ಇರುತ್ತೆ, ಹಿಂಗಾಯಿತು ಹಂಗಾಯಿತು ಅನ್ನೋದು ವಿಚಾರಗಳನ್ನು. ತಾಯಿ ಆದವಳು ಯಾವುದೇ ಕೂಡ ತನ್ನ ಮಗುವನ್ನು ಕೆಳಮಟ್ಟದಲ್ಲಿ ನೋಡೋದಿಲ್ಲ ಅಥವಾ ಕೆಟ್ಟದಾಗಲಿ ಅಂತ ಹೇಳಿಬಿಟ್ಟು ಹಾರೈಸೋದಿಲ್ಲ. ಅದು ತಾಯಿ ಜೀವ ಹಂಗಿರುತ್ತೆ, ಅದು ಮಮತೆ ಆ ರೀತಿಯಲ್ಲಿರುತ್ತೆ. ಅಂಥದ್ರಲ್ಲಿ ಯಾವುದೋ ಒಂದು ಬೆಳೆದಂಥ ಕಾಲದಲ್ಲಿ ಆ ತಾಯಿಯನ್ನು ಒಂದು ರೀತಿಯಲ್ಲಿ ಹೀನಾಮಾನವಾಗಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅದು ಅಪಚಾರ, ಅಪಕೀರ್ತಿ ಅನ್ನೋದು ನಾವು ಪರಿಗಣಿಸ್ತೇವೆ. ಹಾಗಾಗಿ ಮಾತೃ ಸೇವೆಯನ್ನು ಮಾಡ್ತಕ್ಕಂಥದ್ದು, ತಾಯಿಯನ್ನು ಭಕ್ತಿ ಆಧಾರಗಳಿಂದ ನೋಡ್ತಕ್ಕಂಥದ್ದು, ಹಾಗೆಯೇ ಆಕೆಯನ್ನು ಸಂತುಷ್ಟವಾಗಿ ಸಂತೋಷಮಯವಾಗಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಇದು ಬಹಳ ಮುಖ್ಯವಾಗಿರ್ತದೆ. ಎಲ್ಲಿ ತಾಯಿಯ ಒಂದು ನಿಮ್ಮ ಒಂದು ಏನು ವ್ಯವಸ್ಥೆ, ಜೀವನ ಶೈಲಿ ಆಕೆಗೆ ನೋವುಂಟು ಮಾಡುತ್ತೆ, ಆ ತಾಯಿ ನಿಟ್ಟುಸಿರು ಅಥವಾ ಕಣ್ಣೀರೇನಿದೆ ಅದು ಶಾಪವಾಗಿ ಮಾರ್ಪಾಡಾಗುತ್ತೆ. ಅದು ಬರುವಂಥ ಕಾಲದಲ್ಲಿ, ಮುಂದಿನ ಕಾಲದಲ್ಲಿ ನೀವು ಅನುಭವಿಸುವಂಥ ಸಾಧ್ಯತೆ ಇರ್ತದೆ. ಇಂಥ ಒಂದು ಶಾಪಕ್ಕೆ ಗುರಿ ಆದರೆ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ, ಅನಾರೋಗ್ಯದಂತಹ ಪರಿಸ್ಥಿತಿ ಎದುರಿಸುವಂಥ ಸಾಧ್ಯತೆ. ಹಾಗೆ ನೀವು ಕೂಡ ಕೊರಗುವಂಥ ಒಂದು ಬಾಧಸ್ಥರಾಗಿರ್ತೀರ ಎಂಬುದಾಗಿ ನಾವು ನೋಡ್ಬೋದು. ಇದಾದ ನಂತರ ನಾವು ನೋಡೋದಾದರೆ ಸ್ತ್ರೀ ಶಾಪ ಎಂಬುದಾಗಿ. ಎತ್ರ ನಾರೆಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ ನಾವು. ಅಂದರೆ ಎಲ್ಲಿ ನಾರಿಗೆ ಗೌರವದಿಂದ ಕಾಣ್ತೀವೋ ಅಲ್ಲಿ ದೇವತೆಗಳು ಕೂಡ ರಾರಾಜಿಸ್ತವೆ ಎಂಬುದಾಗಿ ಒಂದು ಮಾತು ಉಲ್ಲೇಖವಿದೆ. ಸ್ತ್ರೀಯನ್ನು ಭಾಳಷ್ಟು ನೀಚ ದೃಷ್ಟಿಯಿಂದ ನೋಡೋದು ಅಥವಾ ಕಾಮಕ್ಕೋಸ್ಕರ ಬಳಸ್ಕೊಂಡು ತದನಂತರವಾಗಿ ವಿವಾಹ ಆಗ್ತೀನಂತ ನಂಬಿಸಿ ಮೋಸ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಹಿಂಸೆ ಪ್ರವೃತ್ತಿ, ಮದುವೆ ಮಾಡ್ಕೊಂಡು ಬಂದು ಆ ಹೆಣ್ಮಗಳನ್ನು ನೋಯಿಸುವಂಥದ್ದು, ಅಥವಾ ಆಕೆನ ಚೆನ್ನಾಗಿ ನೋಡ್ಕೊಳ್ಳದೆ ಇರೋದು, ಆಕೆಯನ್ನು ಹೊರತುಪಡಿಸಿ ಅನಗತ್ಯ ಬೇರೆ ಸ್ತ್ರೀ ಸಹವಾಸ ಮಾಡ್ತಕ್ಕಂಥದ್ದು, ಅದನ್ನು ಬಿಟ್ಟು ಸುಖ ಸುಮ್ಮನೆ ಹೊಡೆಯೋದು, ತಂದು ಹಾಕ್ಲಿಕ್ಕೆ ಆಗದೆ ಇರೋದು, ಅಥವಾ ಅವ್ರನ್ನ ಉಪವಾಸ ಬೀಳೋದು ಮಾಡೋದು. ಮದುವೆ ಆದಮೇಲೆ ಇಂಥದ್ದೆಲ್ಲ ಇದ್ದಾವೆ, ಜನ ಭಾಳಷ್ಟು ಜನ ಇರ್ತಾರೆ. ಇಂಥವ್ರಿಗೂ ಕೂಡ ಸ್ತ್ರೀ ಶಾಪ ತಟ್ಟುತ್ತೆ. ಹಾಗೆ ಸ್ತ್ರೀಯನ್ನು ಕೆಟ್ಟ ದೃಷ್ಟಿಯಲ್ಲಿ ಅಥವಾ ಆಕೆ ಮೇಲೆ ಕೆಟ್ಟದಾದಂಥ ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದೇನಿದೆ ಇದು ಕೂಡ ಸ್ತ್ರೀ ಶಾಪವಾಗಿ ಪರಿಣಾಮ ಆಗುತ್ತೆ. ಯಾವುದೋ ಒಂದು ಮದುವೆಗೆ ಹುಡುಗಿ ಬಂದಿರ್ತಾಳೆ ಒಂದು ವಯಸ್ಸಿಗೆ ತಕ್ಕ ಹಾಗೆ, ಸುಮ್ಮನೆ ಹಾಗೆ ಏನಾದರೂ ಒಂದು ಪಟ್ಟ ಕಟ್ಟಿ ಎಲ್ಲರ ಮುಂದೆ ಅಪಪ್ರಚಾರ ಮಾಡಿಬಿಡೋದು, ಇಂಥ ಜನಗಳಿದ್ದಾರೆ. ಹೀಗೆ ಮಾಡಿ ಆ ಸ್ತ್ರೀ ಅಥವಾ ಆ ಹುಡುಗಿ ಜೀವನನೇ ಹಾಳು ಮಾಡಿಬಿಡೋದು, ಅಂತರ ಶಾಪ ತಟ್ಟೋದಿಲ್ಲ, ನೀವು ಅನುಭವಿಸ್ತೀರ. ಹಾಗಾಗಿ ಈ ಸ್ತ್ರೀ ಶಾಪ ಅನ್ನೋದು ಬಹಳ ಬಹಳ ಅಂದರೆ ಬಹಳ ಇದು ದೊಡ್ಡ ಮಟ್ಟದಲ್ಲಿ ತೊಂದರೆ ಕೊಡುತ್ತೆ. ಅದನ್ನು ಹೇಳಬೇಕಂದ್ರೆ ಇನ್ನೊಂದು ಎಪಿಸೋಡೇ ಮಾಡಬೇಕಾಗ್ತದೆ. ಹಾಗಾಗಿ ಇಂಥ ಶಾಪಗಳಿಂದ ಮದುವೆ, ಸಂತಾನ, ಕುಟುಂಬದಲ್ಲಿ ಕೂಡ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಇಂಥ ಒಂದು ನೀವು ಅರಿತಿದ್ದೀರ, ಮನುಷ್ಯನಿಗೆ ಇರಬೇಕಾಗಿರ್ತಕ್ಕಂಥ ಎಲ್ಲ ಗುಣ ಅವಗುಣ ಎಲ್ಲರಿಗೂ ಇದ್ದೇ ಇರ್ತದೆ. ನೀವು ಅರಿತಿದ್ದೀರಾ, ತಿಳುವಳಿಕೆ ಇದೆ, ಜ್ಞಾನ ಇದೆ, ಪ್ರಪಂಚವನ್ನು ನೋಡಿ ಕಲ್ತಿದ್ದೀರ. ಹಾಗಾಗಿ ಅನಗತ್ಯವಾಗಿ ಇಂಥ ತೊಂದರೆಗಳನ್ನು ಮಾಡ್ತಾರೆ. ಬಹಳ ಒಂದು ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು, ಅಥವಾ ಸ್ತ್ರೀ ಶಾಪ ಆಗಿರ್ಬೋದು, ಮಾತೃ ಶಾಪ ಆಗಿರ್ಬೋದು, ಪಿತೃಗಳಾಗಿರ್ಬೋದು, ಸರ್ಪದಂಥದ್ದಾಗಿರ್ಬೋದು, ಗುರಿ ಆಗ್ಬೇಡಿ. ಜ್ಞಾನವನ್ನು ತಿಳ್ಕೊಳ್ಳಿ, ಪಡ್ಕೊಳ್ಳಿ. ಹಾಗೆ ಇಂತಹ ಒಂದು ಅಪಕಾರ್ಯಗಳಿಂದ ನೀವು ಅಪಕೀರ್ತಿಗೆ ಗುರಿ ಆಗಬೇಡಿ. ಎಚ್ಚರಿಕೆಯಿಂದ ಜೀವನ ಮಾಡಿ, ಬಹಳ ವಿಶಾಲವಾಗಿ ಯೋಚನೆ ಮಾಡಿ, ಒಂದು ಒಳ್ಳೆಯ ರೀತಿಯಲ್ಲಿ ಬದುಕು ಸಾಗಲಿ ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ಈ ಶಾಪಗಳ ಬಗ್ಗೆ ಅರಿತುಕೊಳ್ಳಿ. ಹಾಗೆ ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರಿಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.